ಎಂತೆಂಥ ಹೆಣ್ಮಕ್ಳನ್ನು, ಎಂಟು ವರ್ಷದ್ದು, ಹದಿನೆರಡು ವರ್ಷದ್ದು, ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳನ್ನು ಸೌಜನ್ಯನ ಬಾಡಿ ಹೇಗೆ ಸಿಗ್ತದೆ ಅದೇ ರೀತಿ ಸಾಯಿಸಿದಂಥ ಉದಾಹರಣೆ. ಸೌಜನ್ಯದಲ್ಲಿ ಎಂಟು ಐ ವಿಟ್ನೆಸ್ಗಳು ಸಾವಾಗಿದೆ. ನೂರಾರು ವರ್ಷದ ದಾಖಲೆ ತೆಗೆದ್ರೆ ಎಷ್ಟೋ ಸಾವಿರ ಹೆಣ್ಮಕ್ಳ ಅತ್ಯಾಚಾರ ಕೊಲೆ ಆಗಿದೆ ಆ ಗ್ರಾಮದಲ್ಲಿ. ಎಲ್ಲ ಬಾಡಿ ಸಿಕ್ಕಿರೋದು ಹೇಗೆ ಅಂತ ಹೇಳಿದರೆ, ಆ ತಾಯಿ ಸೌಜನ್ಯಳ ಬಾಡಿ ಸಿಕ್ಕಿತಲ್ಲ, ಬೆತ್ತಲೆಯಾಗಿ ಜಜ್ಜಿ ಇಡೀ ಬಾಡಿಗೆಲ್ಲ ಕಚ್ಚಿ ಬೀಭತ್ಸವಾಗಿ ಅತ್ಯಾಚಾರ ಮಾಡಿ ಕೊಲೆ ಬೀಸಡು ಮಾಡಿ ಬೀಸಡು ಅದೇ ರೀತಿ ಹದಿನೆಂಟು ಬಾಡಿ ಸಿಕ್ಕಿರೋದು. ಹೊಸ ಅಕ್ಕಿ ಊಟ ಅಂತೇಳಿ ಆ ಮಗು ಅವತ್ತು ಬೆಳಿಗ್ಗೆ ಒಂದು ತುತ್ತು ತಿನ್ನಲಿಲ್ಲ. ಅಮ್ಮ ಲೇಟ್ ಆಯಿತು ನನಗೆ ಎಕ್ಸಾಮ್ ಇದೆ ಅಂತೇಳಿ, ಇಲ್ಲಮ್ಮ ನಾನಿವತ್ತು ಹೊಸ ಅಕ್ಕಿ ಊಟ ಸಾಯಂಕಾಲ ಒಟ್ಟಿಗೆ ಊಟ ಮಾಡ್ತೇನೆ ಅಂತೇಳಿ ಹೋಗಿದಂಥ ಹುಡುಗಿ. ಅಂಥ ಮಗುವನ್ನು ಇವರು ಕೊಂಡೋಗಿ ರೇಪ್ ಮಾಡಿ ಕೊಂದಿದ್ದಾರಲ್ಲ, ಆ ಮಗು ಬಿಡ್ತದ? ಆ ಶಕ್ತಿ ಬಿಡ್ತದ? ಆ ಅಕ್ಕಿ ಬಿಡ್ತದ? ಅದು ಆ ಅನ್ನ ಬಿಡುದಿಲ್ಲ. ನಮ್ದೊಂದು ಕೂದಲು ಕೂಡ ಬಾಕ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದು ಎರಡು ದಿವಸದಲ್ಲಿ ಅವನದು ಹೆಣ ಖಂಡಿತ ನೇತ್ರಾವತಿಯಲ್ಲಿ. ಎಷ್ಟೇ ದೊಡ್ಡವನಾಗಲಿ, ಯಾವ ಮಂತ್ರ ತಂತ್ರ ಪೇಪರ್ ಗೀಪರ್ ಏನಿಲ್ಲ, ಎಲ್ಲಿ ಸಿಗ್ಬೇಕು ಅಲ್ಲಿ ಸಿಗುದಿಲ್ಲ ನ್ಯಾಯ ನಮಗೆ. ನಮಗೆ ಕೋರ್ಟಿನ ಒಳಗಡೆ ನ್ಯಾಯ ಸಿಗುದಿಲ್ಲ, ಎಲ್ಲಿ ಕೇಳಬೇಕು? ಇಡೀ ಕುಟುಂಬ ಅತ್ಯಾಚಾರ ಮಾಡಿದವರ ಕುಟುಂಬ ಸಂತಾನ ನಾಶ ಆಗಿ ಹೋಗ್ತದೆ ಆ ಮಣ್ಣಲ್ಲಿ. ಸೌಜನ್ಯಳ ಮನೆಗೆ ಹೋಗಿ ಆ ಮೂರ್ತಿ ಎದುರುಗಡೆ ಒಂದು ಅಲ್ಲಿ ಒಂದು ಮೂರ್ತಿ ಪ್ರತಿಷ್ಠೆ ಮಾಡಿದ್ದು ನಾನೇ ಮಾಡಿದ್ದದು. ನಾನೇನು ತಾಂತ್ರಿಕನೂ ಅಲ್ಲ, ಮಾಂತ್ರಿಕನೂ ಅಲ್ಲ. ಯಾವುದೇ ಒಂದು ಆಫೀಸಿಗೆ ಹೋಗಿ ಒಂದು ಫೈಲನ್ನು ಹೀಗೆ ಮುಟ್ಟಬೇಕಾದ್ರೆ ಅದರ ಮೇಲೆ ಒಂದು ಇಷ್ಟು ದಪ್ಪದ ಏನಾದ್ರೂ ಇಡಲೇಬೇಕು. ಅತ್ಯಾಚಾರಗಳು ನಡೀತಾನೆ ಇದೆ, ಅನಾಚಾರಗಳು ನಡೀತಾನೆ ಇದೆ, ಅಕ್ರಮ ಬಡ್ಡಿ ದಂಧೆ, ಮೀಟರ್ ಬಡ್ಡಿ ದಂಧೆ ನಡೀತಾನೆ ಇದೆ, ದೇವಸ್ಥಾನದ ಜಾಗವನ್ನು ಒಳಗೆ ಹಾಕ್ತಾನೆ ಇದ್ದಾರೆ, ದೀನದಲಿತರ ಜಾಗವನ್ನು ಒಳಗೆ ಹಾಕ್ತಾನೆ ಇದ್ದಾರೆ, ಸರ್ಕಾರಿ ಭೂಮಿಗಳನ್ನು ಒಳಗೆ ಹಾಕ್ತಾನೆ ಇದ್ದಾರೆ. ಏನು ಮಾಡಿದ್ರೆ ಈ ದೇಶದ ಕಾನೂನು ಮಾತಾಡೋದೇ ಇಲ್ಲ ಅಂತ ಹೇಳಿದ್ರೆ, ಈಗ ನೋಡಿ, ಈ ನಾಳ್ದು ಹನ್ನೊಂದು ತಾರೀಕಿಗೆ ನಮ್ಮ ಇದರಲ್ಲಿ ಹಾಸನದಲ್ಲಿ ಪ್ರತಿಭಟನೆ ಅಂತ ಇಟ್ಕೊಂಡಿದ್ದಾರೆ. ಏನು ನಮ್ಮ ಇವರು ಯಾರು ಕಾಲೇಜಿನ ಸ್ಟೂಡೆಂಟ್ಗಳು, ಅಲ್ಲಿಯ ಪಿ ಎಸ್ ಐ ಹೇಳ್ತಾ ಇದ್ದಾನೆ, ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾನಂತೆ, ಪರ್ಮಿಷನ್ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕೆ? ನಮಗೆ ಸರ್ಕ್ಯುಲರ್ ಬಂದಿದೆ, ಸೌಜನ್ಯನ ಹೋರಾಟಕ್ಕೆ ಪರ್ಮಿಷನ್ ಕೊಡಬೇಡಿ ಅಂತ ಹೇಳಿ. ಅದು ಕೊಟ್ಟದ್ದು ಏನು ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯನ ಹೋರಾಟದಲ್ಲಿ ತಲುಕಾಕ್ಬೇಕು ಬಾರ್ದು ಅಂತ ಇರುವಂಥದ್ದು. ಈ ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾನೆ, ಪ್ರತಿಭಟನೆ ಮಾಡಬಾರ್ದು, ಸರ್ಕ್ಯುಲರ್ ಬಂದಿದೆ ಅಂತೇಳಿ. ಹಾಗಾದ್ರೆ ಇದನ್ನು ಯಾರು ಸೃಷ್ಟಿ ಮಾಡೋದು? ಹಾಗಾದ್ರೆ ನಮ್ಮ ಈ ಏನು ಕಾರ್ಯಾಂಗದ ವ್ಯವಸ್ಥೆಗಳು ಏನಾಗ್ತಾ ಇದ್ದಾವೆ? ಇದಕ್ಕೆ ಯಾರು ಉತ್ತರ ಕೊಡೋದು? ಯಾರು ಇದನ್ನು ಸರಿ ಮಾಡೋದು?
ಈ ನೋವು ಪ್ರತಿಭಟನೆ ಮಾಡಬಾರ್ದು ಅಂತೇಳಿ ಮಾಡ್ಲಿಕ್ಕೇನಿಲ್ಲ, ಮಾಡ್ಲಿಕ್ಕೇನಿಲ್ಲ.
ಪ್ರತಿಭಟನೆ ಮಾಡಿಲ್ಲ ಅಂದರೆ ನ್ಯಾಯ ಎಲ್ಲಿ ಸಿಗುತ್ತೆ?
ನಾನು ನೀವು ಇಲ್ಲಿಂದ ಹೋಗ್ತಿರಲ್ಲ, ಉಜಿರೆಯಲ್ಲಿ ಹೋದ್ರೆ ಒಂದು ದಿನಸಿ ಅಂಗಡಿ ಇದೆ, ಅಲ್ಲಿ ಹೋಗಿ ನ್ಯಾಯ ಸಿಗ್ತದಂತ ಕೇಳಿ ಒಂದು ತಕ್ಕಡಿಯಲ್ಲಿ ತೂಕ ಹಾಕಿ ಕೊಡ್ತೀರ ಏನಾದರೂ ಮಾ ಇನ್ನು ಎಲ್ಲಿ ಕೇಳೋದು? ಎಲ್ಲಿ ಸಿಗಬೇಕು ಅಲ್ಲಿ ಸಿಗುವುದಿಲ್ಲ ನ್ಯಾಯ ನಮಗೆ. ನಮಗೆ ಕೋರ್ಟಿನ ಒಳಗಡೆ ನ್ಯಾಯ ಸಿಗುವುದಿಲ್ಲ, ಎಲ್ಲಿ ಕೇಳಬೇಕು? ಹೇಳಿದ ತಕ್ಷಣ ಪೊಲೀಸ್ ಆಫೀಸರ್ ಏನು ಹೇಳ್ತಾನೆ ಗೊತ್ತಾ? ನೀವು ನಿಮ್ಮ ಕಂಪ್ಲೇಂಟನ್ನು ಕೋರ್ಟಿಂದ ಮಾಡಿಸಿ ನಮಗೆ. ಕೋರ್ಟಲ್ಲಿ ಒಂದು ವಕೀಲರನ್ನು ಇಡಬೇಕಾದ್ರೆ ಇಪ್ಪತ್ತೈದು, ಐವತ್ತು, ಒಂದು ಲಕ್ಷ ಕೇಳ್ತಾರೆ. ಹಾಂ, ಒಂದು ಸಾಮಾನ್ಯ ಒಬ್ಬ ನಮ್ಮಂಥ ಬಡವ ಒಬ್ಬ ದೀನ ದಲಿತ ಏನು ಇಲ್ಲದವನು, ಕೂಲಿ ಕೆಲಸ ಮಾಡುವವನು, ಯಾರಾದರೂ ದೊಡ್ಡವರಿಂದ ತೊಂದರೆಗೊಳಗಾಗಿ ಒಂದು ಕೇಸು ಕೊಡ್ಲಿಕ್ಕೆ ಹೋದರೆ ಏ ಕೋರ್ಟಿಂದ ಮಾಡಿಸ್ಕೊ, ಕೋರ್ಟಿನ ಪೀಸ್ ಯಾರು ಕೊಟ್ಟದ್ದು? ಇಂಥ ಸಾವಿರ ಪ್ರಕರಣಗಳ ಗ್ರಾಮದಲ್ಲಿ ಉಂಟಲ್ಲ ನಡೆದಿದೆ. ಕೋರ್ಟಿಂದ ಮಾಡಿಸ್ಕೊಂಡ್ವಾ, ಯಾರು ಹೋಗ್ತಾನೆ? ಯಾರನ್ನು ಯಾರನ್ನು ಎದುರಾಕೊಂಡು ಹೋಗೋದು? ದುಡ್ಡು ಎಲ್ಲಿಂದ ಸ್ವಾಮಿ? ಒಂದು ವಕೀಲರಿಗೆ ದುಡ್ಡು ಎಷ್ಟು ಕೊಡಬೇಕು? ಒಂದು ಈ ನಮ್ಮ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ, ಈ ಕಾರ್ಯಾಂಗದ ವ್ಯವಸ್ಥೆಗಳಲ್ಲಿ ಒಂದು ಯಾವುದೇ ಒಂದು ಆಫೀಸಿಗೆ ಹೋಗಿ ಒಂದು ಫೈಲನ್ನು ಹೀಗೆ ಮುಟ್ಟಬೇಕಾದ್ರೆ ಅದರ ಮೇಲೆ ಒಂದು ಇಷ್ಟು ದಪ್ಪದ ಏನಾದರೂ ಇಡಲೇಬೇಕು, ಪೇಪರ್ ನಟ್ಟಿ ಇಷ್ಟಟ್ಟಿ ಇಡಲೇಬೇಕು ಒಂದು ಪೇಪರ್ ಮುಟ್ಟಬೇಕಾದ್ರೆ. ಅಷ್ಟು ಭ್ರಷ್ಟಾಚಾರ ಇದೆ. ಹೇಗೆ ಕೇಸ್ ಮಾಡೋದು ಹೇಳಿ? ನೀವು ಹೇಳ್ತೀರಿ ನ್ಯಾಯ ಸಿಗಬೇಕು. ಇಂಥ ಇದರಲ್ಲಿ ನಾವು ಕಳೆದ ಹದಿಮೂರು ವರ್ಷದಿಂದ ನಿರಂತರವಾಗಿ ಯಾವುದೇ ಅಡೆತಡೆಗಳಿರಲಿ, ಇಡೀ ಬೆಟ್ಟವೇ ನಮ್ಮ ತಲೆ ಮೇಲೆ ಬೀರಲಿ, ಆಕಾಶವೇ ನಮ್ಮ ತಲೆ ಮೇಲೆ ಬೀರಲಿ, ಲೆಕ್ಕಕ್ಕೆ ತಗೊಳ್ಳಿಲ್ಲ. ಹೋರಾಟ ನಿರಂತರ ಮಾಡ್ತಾನೆ ಇದ್ದೆ.
ನಿಮ್ಮ ಮೇಲೆ ರೌಡಿ ಶೀಟರ್ ಕೇಸ್ ಆಯಿತು. ಸಾಮಾನ್ಯವಾಗಿ ನಿಮಗೂ ಥ್ರೆಟ್ಸ್ ಎಲ್ಲ ಬಂದಿರುತ್ತೆ ಅನ್ಕೊಳ್ತೀನಿ, ಎಲ್ಲಾರ ಹೋಗ್ಬೇಕಾದ್ರೆ ಆ ಥರ ಆಗಿದೆಯಾ ಆರಂಭದ ದಿನಗಳಲ್ಲಿ?
ನೋಡಿ, ಕಳ್ ಆಗಿದೆ, ಭಯಂಕರ ಇತ್ತು, ಭಯಂಕರ ಇತ್ತು ಅಂತ ಹೇಳಿದರೆ
ಯಾವ ರೀತಿ ಹಲ್ಲೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ನಿಮ್ಮ ಭಾಷಣಗಳೆಲ್ಲ?
ಅಲ್ಲ ಅಲ್ಲ, ಎಲ್ಲ ಸಭೆಗಳಲ್ಲಿ ಬರೋದು, ಹೀಗೆ ಮಾಡೋದು, ಮೀಸೆ ತಿರುಗಿಸೋದು, ಹೀಗೆ ಸ್ಟೇರ್ ಮಾಡೋದು, ಹೀಗೆ ಹೀಗೆ ಅಡ್ಡ ಅಡ್ಡ ಬಂದವನು ನಿಂತ್ಕೊಂಡು ಹೀಗೆ ನೋಡೋದು, ಏನೇನು ಮಾಡಿದರು ಹೋರಾಟದಲ್ಲೆಲ್ಲ. ನಾವೆಲ್ಲ ಏನೋ ನಾಯಿಗಳೆಲ್ಲ ತೆಕ್ಕಿದಲ್ಲಿ ಕಾಲೆತ್ತು ಹುಚ್ಚೋಯ್ತವಲ್ಲ ಅಂತ ತಿಳ್ಕೊಂಡು ಬಿಟ್ಟು ಬಿಟ್ಟು. ನಮಗೆ ಶಕ್ತಿ ಇರೋದು ಅಣ್ಣಪ್ಪಂದು ಮಂಜುನಾಥಂದು, ನಾವು ನಂಬಿದಂಥ ಶಕ್ತಿ. ಈ ಶಕ್ತಿಯ ಮೇಲೆ ಭಾರ ಮಾಡಿ ಹೋರಾಟ ಮಾಡೋದು, ನಮ್ಮದೊಂದು ಕೂದಲು ಕೂಡ ಬಾಕ ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ನಮ್ಮ ಕೆಲಸ ಅಲ್ಲ. ಇದು ಆ್ಯಕ್ಚುಲಿ ಹೇಳ್ಬೇಕಾ ನಿಮಗೆ, ನೀವು ಕರೆಕ್ಟ್ ಸೌಜನ್ಯಳ ಮನೆಗೆ ಹೋಗಿ ಆ ಮೂರ್ತಿ ಎದುರುಗಡೆ ಒಂದು ಅಲ್ಲಿ ಒಂದು ಮೂರ್ತಿ ಪ್ರತಿಷ್ಠೆ ಮಾಡಿದ್ದು ನಾನೇ ಮಾಡಿದ್ದು. ನಾನೇನು ತಾಂತ್ರಿಕನೂ ಅಲ್ಲ, ಮಾಂತ್ರಿಕನೂ ಅಲ್ಲ, ಯಾವುದೇ ತಾಂತ್ರಿಕನೂ ಅಲ್ಲ, ಮಾಂತ್ರಿಕನೂ ಅಲ್ಲ. ಅದೇ ಶಿಲ್ಪಿ ಅಲ್ಲಿ ಇದ್ದಾರಲ್ಲ, ಅವರೇ ಅದರ ಕೆತ್ತನೆ ಕೆಲಸ ಮಾಡಿದ್ದು. ಶಿಲ್ಪಿ ಅವರು ದೇವಸ್ಥಾನ ಮಾಡೋರು, ಆ ಮನೆಯ ಕೆಲಸ ಎಲ್ಲ ಅವರೇ ಮಾಡೋದು, ಆ ದೇವಸ್ಥಾನದ ಕೆಲಸ ಎಲ್ಲ ಅವರೇ ಮಾಡಿದ್ದು.
ಓಕೆ.
ಅವರೇ ಅದು ಫಸ್ಟ್ ಮಾಡಿದ್ದವರು ಈ ದೇವಸ್ಥಾನದ ಕೆಲಸ. ಈಗ ತುಂಬ ದೇವಸ್ಥಾನದ ಕೆಲಸ ಬಂದಿದೆ ಅವರಿಗೆ. ಇವರೇ ಆ ಮೂರ್ತಿ ಕೆತ್ತಿದ್ದು. ಅದಕ್ಕೆ ತಾಂತ್ರಿಕ ಮಾಂತ್ರಿಕ ಯಾರು ಪೂಜೆ ಗೀಜೆ ಏನಿಲ್ಲ. ಆ ಕಣ್ಣಲ್ಲಿ ಕಣ್ಣಿಟ್ಟು ಆ ಮಗುವನ್ನಲ್ಲಿ ಸ್ಥಾಪನೆ ಮಾಡಿದ್ದು ನಾನು. ಇವತ್ತು ಆ ಮಗು ಕೆಲಸ ಮಾಡ್ತಾ ಇದೆ. ನಿಮಗೆ ಅದು ಕಲ್ಲಿನ ಮೂರ್ತಿ ಇರ್ಬೋದು, ಆ ಮಗು ಕೆಲಸ ಮಾಡ್ತಾ ಉಂಟು ಇವತ್ತಲ್ಲಿ ಕೂತ್ಕೊಂಡು. ಇವರ ರಕ್ತ ರಕ್ತದಲ್ಲಿ ಉಂಟಲ್ಲ, ಇದಾಗ್ತದೆ, ಏನಂತ ಹೇಳ್ತದೆ, ಕೀವು ಕೀವು ಆಗ್ತದೆ ಇವರ ರಕ್ತದಲ್ಲಿ. ಈ ಅತ್ಯಾಚಾರಿಗಳಿದ್ದಾರಲ್ಲ, ಇವರ ರಕ್ತದಲ್ಲಿ ಕೀವು ಆಗಿ ಆ ಕೀವಲ್ಲಿ ಹುಳ ಆಗ್ತದೆ. ಈಗಲೇ ನೀವು ನೋಡ್ತೀರಲ್ಲ, ಯಾರ್ದು ಏನಂತ ಬೇಡ, ಎಲ್ಲ ಶುರುವಾಗಿದೆ ನೋಡಿ. ಆ ಅದೆಲ್ಲ ಇನ್ನು ಮುಂದಕ್ಕೆ ನೋಡಿ ಏನಾಗ್ತದೆ ಅಂತೇಳಿ ಇಡೀ ಫ್ಯಾಮಿಲಿಗೆ ಬರ್ತದೆ ಅದು. ಇಡೀ ಕುಟುಂಬ ಅತ್ಯಾಚಾರ ಮಾಡಿದವರ ಕುಟುಂಬ ಸಂತಾನ ನಾಶ ಆಗಿ ಹೋಗ್ತದೆ ಆ ಮಣ್ಣಲ್ಲಿ. ಅದೇನು ಚಿಲ್ಲರಂತ ತಿಳ್ಕೊಳ್ಬೇಡಿ ಆ ಮಗುವನ್ನು. ಅದು ಒಂದು ಒಳ್ಳೆಯ ದಿವಸ, ಒಳ್ಳೆಯ ದಿವಸ ಅಂತ ಹೇಳಿದರೆ ನಮ್ಮ ತುಳುನಾಡಲ್ಲಿ ಗೊತ್ತುಂಟು ನಿಮಗೆ, ಹೊಸ ಅಕ್ಕಿ ಊಟ ಅಂತ ಹೇಳಿದರೆ, ಹೊಸ ಅಕ್ಕಿ ಊಟ ಅಂತೇಳಿ, ಹೊಸ ಅಕ್ಕಿ ಊಟ ಅಂತೇಳಿ ಆ ಮಗು ಅವತ್ತು ಬೆಳಿಗ್ಗೆ ಒಂದು ತುತ್ತು ತಿನ್ನಲಿಲ್ಲ. ಅಮ್ಮ ಲೇಟ್ ಆಯಿತು, ನನಗೆ ಎಕ್ಸಾಮ್ ಇದೆ ಅಂತೇಳಿ, ಇಲ್ಲಮ್ಮ ನಾನಿವತ್ತು ಹೊಸ ಅಕ್ಕಿ ಊಟ ಸಾಯಂಕಾಲ ಒಟ್ಟಿಗೆ ಊಟ ಮಾಡ್ತೇನೆ ಅಂತೇಳಿ ಹೋಗಿದಂಥ ಹುಡುಗಿ. ಅಂಥ ಮಗುವನ್ನು ಇವರು ಕೊಂಡೋಗಿ ರೇಪ್ ಮಾಡಿ ಕೊಂದಿದ್ದಾರಲ್ಲ, ಆ ಮಗು ಬಿಡ್ತದ? ಆ ಶಕ್ತಿ ಬಿಡ್ತದ? ಆ ಅಕ್ಕಿ ಬಿಡ್ತದ ಅದು? ಆ ಅನ್ನ ಬಿಡುದಿಲ್ಲ, ಆ ಅನ್ನ ಬಿಡುದಿಲ್ಲ. ಅವಳಿದು ಪಾಲು ಇದೆ ಅಲ್ವ ಇನ್ನು. ಅಮ್ಮ ಅಮ್ಮ ನಾನು ಸಾಯಂಕಾಲ ಬಂದು ಊಟ ಮಾಡ್ತೇನಮ್ಮ. ಆ ಮಾತುಂಟಲ್ಲ ಇವತ್ತು, ಆ ಮಾತು ಅದನ್ನು ಸುಟ್ಟು ಬಿಡ್ತದೆ ಅದು.
ಸೌಜನ್ಯ ಕೇಸ್ಗಿಂತ ಮುಂಚೆ ಸಾಕಷ್ಟು ಪ್ರಕರಣಗಳು ಇಲ್ಲಿ ನಡೆದಿದೆ. ನೀವು ಖುದ್ದಾಗಿ ಕೆಲವೊಂದನ್ನ ನೋಡಿದ್ದೀರಾ, ಕೇಳಿದ್ದೀರಾ, ಸ್ಟಡಿ ಮಾಡಿದ್ದೀರಾ. ಆರಂಭ ಆಗಿದ್ದು ಹೇಗೆ? ಧರ್ಮ ನಡೀತಕ್ಕಂಥ ಸ್ಥಳದಲ್ಲಿ, ಪವಿತ್ರವಾದಂಥ ಕ್ಷೇತ್ರದಲ್ಲಿ ಅಧರ್ಮ ನೆಲೆಯೂರಿದ್ದು ಯಾವಾಗ್ಲಿಂದ, ಹೇಗೆ, ಏನು?
ಆಯಿತು ಅಂತ ಹೇಳಿದರೆ, ಯಾರಾದರೂ ಪ್ರತಿಭಟನೆ ಎದ್ರು ಅಂತ ಹೇಳಿದರೆ ಒಂದು ಎರಡು ದಿವಸದಲ್ಲಿ ಅವನದು ಹೆಣ ಖಂಡಿತ ನೇತ್ರಾವತಿಯಲ್ಲಿ. ಎಷ್ಟೇ ದೊಡ್ಡವನಾಗಲಿ, ಯಾವ ಮಂತ್ರ ತಂತ್ರ ಪೇಪರ್ ಗೀಪರ್ ಏನಿಲ್ಲ.
ಹಾಗಾದ್ರೆ ನೇತ್ರಾವತಿಯಲ್ಲಿ ನೀರಿನ್ಕಿಂತ ರಕ್ತ ಹರಿದಿದೆ ಹೆಚ್ಚು.
ಅದೇ ಹೇಳುದಲ್ಲ, ನೇತ್ರಾವತಿಯೇ ಮಹಿಳೆ ಆಗಿದೆ, ಅದು ಮಹಿಳೆ ಆಗಿದೆ ಅದು. ನಾವು ಹೇಳಿದ್ರೆ ಇವರಿಗೆಲ್ಲ ಮೇಲ್ಮೇಲೆ ಕೂತವ್ರಿಗೆ ಗೊತ್ತಾಗೋದಿಲ್ಲ ಪಾಪಿಗಳಿಗೆ. ಇವರಿಗೆ ಇವರ ಸಂತಾನ ಕೂಡ ನಾಶ ಆಗಿ ಹೋಗ್ತದೆ. ಇವರ ಹಿಂದ್ಗಡೆ ಬಿದ್ದಂಥ ಜನಗಳಿದ್ದಾರೆ, ಅವರ ಸಂತಾನ ನಾಶ ಆಗಿ ಹೋಗ್ತದೆ. ಯಾಕಂತ ಹೇಳಿದ್ರೆ ಎಂತೆಂಥ ಹೆಣ್ಮಕ್ಳನ್ನು, ಎಂಟು ವರ್ಷದ್ದು, ಹದಿನೆರಡು ವರ್ಷದ್ದು, ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳನ್ನು ಸೌಜನ್ಯನ ಬಾಡಿ ಹೇಗೆ ಸಿಗ್ತದೆ ಅದೇ ರೀತಿ ಸಾಯಿಸಿದಂಥ ಉದಾಹರಣೆ ಬರೀ ಹತ್ತು ವರ್ಷದ್ದು, ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹನ್ನೆರಡರ ತನಕದ್ದು ನಾವು ದಾಖಲೆ ತೆಗೆದ ಅದರಲ್ಲಿ ಅಡಕ ಆಗಿರುವಂಥದ್ದು. ನೂರಾರು ವರ್ಷದ ದಾಖಲೆ ತೆಗೆದ್ರೆ ಎಷ್ಟೋ ಸಾವಿರ ಹೆಣ್ಮಕ್ಳ ಅತ್ಯಾಚಾರ ಕೊಲೆ ಆಗಿದೆ ಆ ಗ್ರಾಮದಲ್ಲಿ. ಒಂದೆರಡಲ್ಲ, ಎಷ್ಟೋ ಸಾವಿರ ಹೆಣ್ಮಕ್ಳ ಅತ್ಯಾಚಾರ ಕೊಲೆ ಆಗಿದೆ ಆ ಗ್ರಾಮದಲ್ಲಿ.
ಎಲ್ಲ ದಾಖಲಾಗಿದ್ಯಾ?
ದಾಖಲ ದಾಖಲು. ಅದೇ ಹೇಳುವಂಥದ್ದು ನಾನು, ದಾಖಲೆ ಯಾಕೆ ಇಲ್ಲ, ಯಾಕಿಲ್ಲ?
ಸ್ಟೇಷನಲ್ಲೆಲ್ಲ ದಾಖಲಾಗಿದ್ಯಾ?
ಸ್ಟೇಷನ್ನೇ ನಮ್ಮದೇ ಅಲ್ವಾ? ಸ್ಟೇಷನ್ ನಮ್ಮದೇ, ನಮ್ಮದೇ ಒಂದು ದೇಶ, ನಮ್ಮದೇ ಒಂದು ದೇಶ.
ನಿಮ್ದೇ ಒಂದು ಆಡಳಿತನಾ?
ಇಲ್ಲಿ ಕಾನೂನೇ ನಮ್ಮದು, ಇಲ್ಲಿ ಪೊಲೀಸ್ ಇಲಾಖೆ ನಮ್ಮದು, ಇಲ್ಲಿ ಬರ್ಸುವವನು ನಾನೇ, ಮಾಡುವವನು ನಾನೇ. ಇದೆ ಅಲ್ಲಿ ಯಾವುದಾದರೂ ಒಂದು ಕೇಸ್. ಮತ್ತೆ ಅದು ನೀವು ಆ ದಾಖಲೆ ನೋಡಿ, ಒಂದು ವರ್ಷದ್ದು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹನ್ನೆರಡರ ತನಕ ನಾವು ಮೂವತ್ತು ವರ್ಷದ ಕೇಳಿದವರು ಹತ್ತು ವರ್ಷದ ಕೊಟ್ಟಿದ್ದಾರೆ.
ಹ್ಮ್.
ಅದರಲ್ಲಿ ನಾಲ್ನೂರ ಅರವತ್ತ ನಾಲ್ಕು ಅರವತ್ತೆರಡು ಏನೋ ಅಸಹಜ ಸಾವುಗಳು, ಅಸಹಜ ಸಾವುಗಳು, ಸಹಜ ಅಲ್ಲ, ಅಸಹಜ ಸಾವುಗಳು, ಯು ಡಿ ಆರ್.
ಎಲ್ಲ ಹೆಣ್ಮಕ್ಳ? ಓಕೆ.
ಅದರಲ್ಲಿ ತೊಂಬತ್ತಾರು ಹೆಣ್ಮಕ್ಳಿದ್ದು, ತೊಂಬತ್ತಾರು. ಅದರಲ್ಲಿ ನಲವತ್ತ ಒಂಬತ್ತು ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ವರ್ಷದ ಒಳಗಿತ್ತು. ಹದಿನೆಂಟು ವರ್ಷದ ಕೆಳಗಿಂದು ಹದಿನೆಂಟು ಹೆಣ್ಮಕ್ಳಿದ್ದು. ಅದರಲ್ಲಿ ಆರು ವರ್ಷದಿದೆ, ಒಂಬತ್ತು ವರ್ಷದಿದೆ, ಹದಿನಾಲ್ಕು ವರ್ಷದ ಹೆಣ್ಮಕ್ಳಿದ್ದಿದೆ. ಎಲ್ಲ ಬಾಡಿ ಸಿಕ್ಕಿರೋದು ಹೇಗೆ ಅಂತ ಹೇಳಿದರೆ, ಆ ತಾಯಿ ಸೌಜನ್ಯಳ ಬಾಡಿ ಸಿಕ್ಕಿತಲ್ಲ, ಬೆತ್ತಲೆಯಾಗಿ ಜಜ್ಜಿ ಇಡೀ ಬಾಡಿಗೆಲ್ಲ ಕಚ್ಚಿ ಬೀಭತ್ಸವಾಗಿ ಅತ್ಯಾಚಾರ ಮಾಡಿ ಕೊಲೆ ಬೀಸಡೆ ಮಾಡಿ ಬೀಸಡೆ, ಅದೇ ರೀತಿ ಹದಿನೆಂಟು ಬಾಡಿ ಸಿಕ್ಕಿರುವಂಥದ್ದು. ಒಂದೇ ಥರ, ಒಳಗಿನ ಒಳ ಉಡುಪಿ ಇಲ್ಲ, ಬಾಡಿ ಇಲ್ಲ. ನೀವು ಲೆಕ್ಕ ಹಾಕಿ ಇದನ್ನು ನಾವು ಕೇಳಿದರೆ ನಮ್ಮ ಮೇಲೆ ಕಂಟೆಂಪ್ಟ್ ಆಗ್ತದೆ. ಎಷ್ಟು ಹೇಳಬಾರ್ದು. ನನಗೆ ಹೇಳಿದಲ್ಲ, ಗಂಡನ ಹೆಸರು ಇರಲಿಕ್ಕೆ ಹಿಂದೆ ಇರಲಿಲ್ಲ ಅಂತ. ಹಾಗೆ ಈಗ ಅತ್ಯಾಚಾರಿಗಳೇ ಹೆಸರು ಹೇಳಲಿಕ್ಕಿಲ್ಲ ನಮಗೆ. ಸಂತೋಷ್ ಅವನ ಆರೋಪಿ ನಿರಪರಾಧಿಯನ್ನು ಆರೋಪಿ ಮಾಡಿ ಅವನ ಅಪ್ಪ ಅಮ್ಮ ಇಬ್ಬರು ಹೇಳಕ ತ್ಯಜಿಸಿ ಆಯ್ತು ಅವರು, ಹೋಗಿ ಆಯ್ತು ಅವರು. ಕಣ್ಣೀರಿಟ್ಟಿಟ್ಟು ಆ ಶಾಪ ಇನ್ನು ಇವರನ್ನು ಕಾಡ್ತದೆ. ಉದಾಹರಣೆಗೆ ಮೊನ್ನೆ ಸೌಜನ್ಯಳ ತಂದೆ ಅವರು ತೀರ್ಕೊಂಡ್ರು. ಇನ್ನು ಯಾರ್ಯಾರು ತೀರ್ಲಿಕ್ಕೆ ಉಂಟು ಗೊತ್ತಿಲ್ಲ, ಯಾರ್ಯಾರು ಯಾವ ಹೊತ್ತಿಗೆ ಈ ಅತ್ಯಾಚಾರಿಗಳ ಕೈಗೆ ಯಾವ ರೂಪದಲ್ಲಿ ಸಿಕ್ಕಾಕೊಳ್ತಾರಂತ ಗೊತ್ತಿಲ್ಲ. ಏನು ಸ್ಲೋ ಪಾಯ್ಸನ್ ಆದಾಮಿಗೆ ಹಾಕಿ ಕೊಂದ್ರಲ್ಲ ವಿಟ್ನೆಸ್ಸನ್ನು. ಸೌಜನ್ಯದಲ್ಲಿ ಎಂಟು ಐ ವಿಟ್ನೆಸ್ಗಳು ಸಾವಾಗಿದೆ. ತನಿಖಾದಿ ತನಿಖೆ ಇದರಲ್ಲಿ ಈ ಒಂದು ಅಸಹಜ ಸಾವಲ್ಲ, ಯಾರ್ದು? ಡಾಕ್ಟರ್ ಆದಮ್ ಇದ್ದು ಒಂದು ವರ್ ಒಂದು ತಿಂಗಳು ಆಸ್ಪತ್ರೆಯಲ್ಲಿದ್ದ, ಮಾತಾಡದೆ ಏನಿಲ್ಲದೆ. ನಾವು ಹೇಳ್ಬಾರ್ದು ಅದನ್ನು. ಅವನು ಮಾಡಿದಂಥ ಆವತ್ತಿನ ತಪ್ಪು ನೋಡಿ. ಒಂದು ತಿಂಗಳಲ್ಲಿ ಮಲಗಿದಲ್ಲಿದ್ದ ಆಸ್ಪತ್ರೆಯಲ್ಲಿ, ಊಟ ಇಲ್ಲ, ನಿದ್ದೆ ಇಲ್ಲ, ನೀರಿಲ್ಲ, ಏನಿಲ್ಲ, ಅಲ್ಲಾಡ್ಲಿಕ್ಕೆಲ್ಲ ಏನಿಲ್ಲ, ಮಲಗಿದಾಗಿ ಜೀವಂತ ಸಮಾಧಿ ಅವನು. ಅದು ಕೂಡ ಸ್ಲೋ ಪಾಯ್ಸನ್ನೇ. ಆ ಡಾಕ್ಟ್ರಿಗೆ ಕೂಡ ಲಾಸ್ಟಿಗೊಂದು ತನಿಖೆ ಆಗುವಂಥ ಸಂದರ್ಭದಲ್ಲಿ ಒಂದು ಲೇಡಿ ಜಡ್ಜಿದ್ರು. ಅವ್ರ ಒಳಗೆ ಕರೆದು ನಮ್ಮ ತನಿಖೆ ಆಗುವಾಗಲೇ, ಈ ಒಂದು ಸಂತೋಷ ತನಿಖೆ ಆಗುವಾಗ ಆ ಲೇಡಿ ಜಡ್ಜರು ಇವನಿಗೆ ಡಾಕ್ಟರ್ ಆದಾಮಿಗೆ ಹೇಳಿದ್ರಂತೆ, ಏಯ್ ಕರೆಕ್ಟ್ ನೀನು ಹೇಳಿಕೆ ಕೊಟ್ಟಿ ಕೊಟ್ಟಿ ಹೋಗು, ಒಂದು ಗಂಟೆ ಒಳಗೆ ಕೂತ್ಕೋ, ಯೋಚನೆ ಮಾಡು, ನಿನ್ನ ನಿಲ್ಲದೆ ತೆಗೆದು ಒಳಗೆ ಆಗ್ತೀನಿ, ನೀನೇ ನಿಜವಾದ ಆರೋಪಿ, ಇಡೀ ಪ್ರಕರಣವನ್ನು ಮುಚ್ಚಿಸಿದವನು ನೀನು ಅಂತೇಳಿ. ಹಾಂ, ಇನ್ನೆಲ್ಲೋ ಈ ಹೋರಾಟ ಈಗ ಪ್ರಾರಂಭ ಆಯ್ತಲ್ಲ ಎರಡು ವರ್ಷದ ಹಿಂದೆ, ಎರಡು ಸಾವಿರದ ಮುಪ್ ಮೂ ಇಪ್ಪತ್ತ್ಮೂರರ ಮೇಲೆ, ಅದರ ಮಧ್ಯದಲ್ಲಿ ಡಾಕ್ಟರ್ ಆದಮ್ ಇಲ್ಲ. ಈಗ ಇನ್ಯಾರ್ಯಾರು ಈಗ ಮರು ತನಿಖೆ ಪ್ರಾರಂಭ ಆದರೆ ಇನ್ನು ಯಾರ್ಯಾರು ಸಾಯ್ತಾರಂತ ಗೊತ್ತಿಲ್ಲ, ಯಾರ್ಯಾರನ್ನು ಕೊಲೆ ಮಾಡ್ತಾರಂತ, ಯಾವ ಯಾವ ರೀತಿಯಲ್ಲಿ ಕೊಲೆ ಮಾಡ್ತಾರಂತ ಗೊತ್ತಿಲ್ಲ. ಕಾಯುವ ಒಬ್ಬ ಇದ್ದಾನೆ, ಅವನ ಅಧರ್ಮ ಮಾಡಿದಾನೆ, ಸತ್ತಿದ್ದಾನೆ ಅವನು. ಇನ್ನೂ ಇದ್ದಾರೆ ಈ ಅತ್ಯಾಚಾರಿಗಳ ಜೊತೆ ಯಾರ್ಯಾರು ಇದ್ದಾರಲ್ಲ ಈಗ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ನಾನು ನಿಮ್ಮ ಮಗ ನಿಮ್ಮೊಂದಿಗೆ ಇದ್ದೇನೆ ಅಂತ ಹೇಳಿ ಪೇಪರಲ್ಲೆಲ್ಲ ಆ್ಯಡೆಲ್ಲ ಕೊಡುವಂಥ ಅತ್ಯಾಚಾರಿಗಳ ಪರವಾಗಿ ನಿಲ್ಲುವಂಥ ಕೆಲವು ಪಾಪಿಷ್ಠರು ಇದ್ದಾರೆ. ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅಣ್ಣಪ್ಪನ ಮಂಜುನಾಥನ ಪ್ರಸಾದ ಇದೇ ರೀತಿ ಸಿಗ್ತದೆ. ಇದೇ ರೀತಿ ಹೇಗೆ ಆದಮ್ ಮಲಗಿದಾನಲ್ಲ, ಅದೇ ರೀತಿ ಅವರೊಟ್ಟಿಗೆ ಸೇರಿದವಲ್ಲ, ಅವನಿಗೆ ಸರಿಯಾದ ಶಿಕ್ಷೆ ಅಂತೇಳಿ ಅವ್ರ ಮನೆಯ ಮನೆಯವರು ಕೂಡ ಮಲಗಿದ್ರೆ ಗೊತ್ತಾಗೋದು ಅವನಿಗೆ. ಆ ರೀತಿ ಖಂಡಿತ ಆಗ್ತದೆ, ಆಗದೆ ಬಿಡುವುದಿಲ್ಲ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಜನಗಳು ಎಚ್ಚೆತ್ತಿದ್ದಾರೆ. ಇದು ಮುಂದೆ ಒಂದು ದೊಡ್ಡ ಒಂದು ಏನಾದರೂ ಕತೆ ನಡೀತದೆ ಇಲ್ಲಿ. ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಎಲ್ರಿಗೂ ನಾವು ಇದ್ದೇವೆ ಅನ್ನುವಂಥನ್ನು ತೋರಿಸಿಕೊಡ್ತಾರೆ ಅನ್ನುವಂಥ ಒಂದು ಖಂಡಿತವಾದಂಥ ವಾತಾವರಣ ಕ್ರಿಯೇಟ್ ಆಗ್ತಾ ಉಂಟಲ್ಲಿ.